ನೀವು ನಿಮ್ಮದೇ ಪಕ್ಷದವರಾದಂಥ ಮತ್ತು ಒಂದು ಅತ್ಯಾಚಾರ, ಮಹಿಳೆಯರ ಮೇಲೆ ಅತ್ಯಾಚಾರ ಆರೋಪದಲ್ಲಿ ಜೈಲು ಸೇರಿರುವ ಮುನಿರತ್ನ ಅವರ ರಾಜೀನಾಮೆ ಯಾಕೆ ಕೇಳಲಿಲ್ಲ ನೀವು ಹೇಳಿ? ಇನ್ನೂ ಅವರಿನ್ನೂ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥ ಕೆಲಸ ಮಾಡಿದ್ದೀರಾ? ಉತ್ತರ ಕೊಡಬೇಕಲ್ಲ ನೀವು. ನಿಮ್ಮದೇ ಪಕ್ಷದ ಪ್ರತಿಪಕ್ಷ ನಾಯಕರಾದಂಥ ಮಾನ್ಯ ಅಶೋಕರವ್ರ ಮೇಲೆ ಅನೇಕ ಗುರುತರವಾದಂಥ ಆರೋಪಗಳಿದ್ದಾವೆ. ಅವ್ರ ರಾಜೀನಾಮೆ ಕೇಳಿದ್ದೀರಾ? ಅವ್ರ ಮೇಲೆ ಏನಾದರೂ ಕ್ರಮ ತೆಗೆದುಕೊಂಡಿದ್ದೀರಾ ಅಧ್ಯಕ್ಷರಾಗಿ? ನೀವು ಉತ್ತರ ಕೊಡಬೇಕಲ್ಲ. ಅದೇ ರೀತಿಯಲ್ಲಿ ನಿಮ್ಮ ಪಕ್ಷದಲ್ಲಿ 99% CT Ravi ಇರ್ಬೋದು, ಹಿರಿಯರಾದಂಥ ಮಾನ್ಯ ಯಡಿಯೂರಪ್ಪನವ್ರ ಮೇಲೇನೂ ಆರೋಪಗಳಿದ್ದಾವೆ. ಅವ್ರ ರಾಜೀನಾಮೆ ಕೇಳಿದ್ದೀರಾ ಇವತ್ತು? ಅದರ ಜೊತೆಯಲ್ಲಿ ನಿಮ್ಮ ಮಿತ್ರ ಪಕ್ಷದ ಹಿರಿಯ ನಾಯಕರಾದಂಥ ಮಾನ್ಯ ರೇವಣ್ಣನವರ ಮೇಲೆ ಇವತ್ತು ಮಹಿಳೆ ಅಪಹರಣ ಸೇರಿ ಗುರುತರವಾದಂಥ ಆರೋಪ ಇದೆ. ಅವ್ರ ರಾಜೀನಾಮೆ ಕೇಳಿದ್ದೀರಾ ಇವತ್ತು? ಉತ್ತರ ಕೊಡಬೇಕಲ್ಲ. ನಿಮ್ಮ ಪಕ್ಷದ ಒಬ್ಬ ಹಿರಿಯ ಮುಖಂಡರ ಬಿಜೆಪಿಯವರು ನಿಮ್ಮನ್ನೂ ಸೇರಿಸಿಕೊಂಡು ಬಿಜೆಪಿಯವರೇ ಈ ಸರ್ಕಾರ ತೆಗಿಲಿಕ್ಕೆ 1000 ಕೋಟಿ ರೂಪಾಯಿ ಹಣ ಸಂಗ್ರಹಣೆ ಮಾಡಿದ್ದಾರೆ ಅಂತೇಳಿ ಹೇಳಿ ಆರೋಪ ಮಾಡಿದ್ದಾರೆ. ಇದ್ರ ಬಗ್ಗೆ ತನಿಖೆಗೆ ಏನಾದರೂ ಕಳಿಸಿದ್ದೀರಾ, ಆಗ್ರಹ ಮಾಡಿದ್ದೀರಾ? ಅಥವಾ ಯಾವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಿಮ್ಮ ಬಗ್ಗೆ, ನಿಮ್ಮ ಪರಿವಾರದ ಬಗ್ಗೆ ಯಾವ ರೀತಿಯಲ್ಲಿ ಏನೇನು ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ತನಿಖೆಗೆ ಆಗ್ರಹ ಮಾಡಿದ್ದೀರಾ? ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಿಕ್ಕೆ ಧೈರ್ಯ ಇದೆಯಾ ನಿಮ್ಮಲ್ಲಿ? ಅರೆ, ನಿಮ್ಮ ತಟ್ಟೆಯಲ್ಲೇ ಇವತ್ತು ಕೋಣ ಬಿದ್ದಿದೆ, ನಮ್ಮಲ್ಲಿ ಏನೂ ಆಗದೆ ಇವತ್ತು ಏನೂ ಇಲ್ಲದೇ ಇರುವಂಥ ಒಂದು ಪ್ರಕರಣವನ್ನು ಕೈಗೆತ್ತಿಕೊಂಡು ಇವತ್ತು ಈ ರಾಜ್ಯದ ಅಭಿವೃದ್ಧಿಗೆ ಮಾರಕ ಆಗುವಂಥ ರೀತಿಯಲ್ಲಿ ಕುಂಠಿತ ಮಾಡುವಂಥ ದುರುದ್ದೇಶದಿಂದ ಈ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಈಗ ಮಾಡ್ತಾ ಇದ್ದೀರಿ. ಇದರಿಂದ ಯಾವುದೇ ರೀತಿಯ ಪ್ರಭಾವ ಸರ್ಕಾರದ ಮೇಲೆ ಆಗೋದಿಲ್ಲ. ಇವತ್ತು ರಾಜ್ಯದಲ್ಲಿ ಬಿಜೆಪಿಯವರು ಮತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು ಅನವಶ್ಯಕವಾಗಿ ಪದೇ ಪದೇ ಸನ್ಮಾನ್ಯ ಮುಖ್ಯಮಂತ್ರಿಯವರ ರಾಜೀನಾಮೆ ಯಾವಾಗ ಅಂತ ಕೇಳ್ತಾ ಇದ್ದಾರೆ. ಇದು ಅನವಶ್ಯಕ.
ಇವತ್ತು ರಾಜ್ಯದ ಜನ ಮಾನ್ಯ ವಿಜಯೇಂದ್ರ ಅವರಿಂದ ಉತ್ತರ ಬಯಸ್ತಾ ಇದ್ದಾರೆ, ನಿಮ್ಮ ರಾಜೀನಾಮೆ ಯಾವಾಗ? ಏಕೆಂದರೆ ನಿಮ್ಮದೇ ಪಕ್ಷದವರು ಇವತ್ತು ಬಿಜಾಪುರ ಬಣ, ಬೆಳಗಾಂ ಬಣ, ಬೆಂಗಳೂರು ಬಣ ದಿನನಿತ್ಯ ಚರ್ಚೆ ಮಾಡಿ ನಿಮ್ಮ ಮೇಲೇ ನಿಮ್ಮ ಪಕ್ಷದವರೇ ಗುರುತರವಾದಂಥ ಆರೋಪ ಮಾಡಿ ನಿಮಗೆ ರಾಜೀನಾಮೆ ಕೊಡಿ, ನಿಮಗೆ ಕಿತ್ತಾಕಬೇಕು ಅಂತೇಳಿ ಒತ್ತಾಯ ಮಾಡ್ತಕ್ಕಿರ್ತಕ್ಕಂಥದ್ದು ಜಗಜ್ಜಾಹಿರವಾಗಿದೆ. ರಾಜ್ಯದ ಜನ ಮಾತಾಡ್ತಾ ಇದ್ದಾರೆ, ನಿಮ್ಮ ಕುರ್ಸಿ ಅಲುಗಾಡ್ತಿದೆ, ಈ ಕುರ್ಸಿ ಹೇಗೆ ಉಳಿಸ್ಕೊಳ್ಬೇಕು ಅಂತೇಳಿ ಹೇಳಿ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂಥ 136 ಶಾಸಕರ ಬೆಂಬಲ ಇರುವಂಥ ಜನಪರ ಜೀವಪರ ಆಡಳಿತ ಕೊಡ್ತಕ್ಕಿರ್ತಕ್ಕಂಥ ಸಾಮಾನ್ಯ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳಲಿಕ್ಕೆ ನಿಮಗೆ ಯಾವುದೇ ನೈತಿಕ ಹಕ್ಕಿಲ್ಲ.
ಏನು ಅರಣ್ಯ, ಪರಿಸರ ಮತ್ತು ಪ್ರಕೃತಿ, ನಮ್ಮ ಜೀವಿಶಾಸ್ತ್ರ ಇಲಾಖೆ ಅತ್ಯಂತ ಮಹತ್ತರವಾದಂಥ ಒಂದು ಇಲಾಖೆ ಅಂತ ಹೇಳ್ಬೋದು. ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಿದರೆ ಅದು ಉಳಿದ್ರೇ ಮುಂದಿನ ಮನುಕುಲ ಉಳಿಲಿಕ್ಕೆ ಸಾಧ್ಯ ಇದೆ. ಪ್ರಕೃತಿ ಪರಿಸರ ನಾಶ ಆದರೆ ಭವಿಷ್ಯತ್ತಿನಲ್ಲಿ ಮುಂದಿನ ಪೀಳಿಗೆನೂ ಶಾಪ ಆಗ್ತದೆ. ಮತ್ತು ಅದರ ಜೊತೆಯಲ್ಲಿ ಇವತ್ತು ಇಡೀ ಮನುಕುಲಕ್ಕೆ ಮಾರಕ ಆಗ್ತದೆ. ಹವಾಮಾನ ಬದಲಾವಣೆ ಎಲ್ಲ ನೋಡ್ತಾ ಇದ್ದೀವಿ ನಾವು. ಪ್ರಕೃತಿ ವಿಕೋಪ ನೋಡಿ ಶಿರೂರದಲ್ಲೇ ಗುಡ್ಡ ಕುಸಿತ ಆಗಿ 11 ಜನ ಸತ್ತಿದ್ದಾರೆ. ಇವತ್ತು ವಯನಾಡದಲ್ಲಿ ಸುಮಾರು ಜನ ಮೃತಪಟ್ಟಿದ್ದಾರೆ. ಹೊಸ ಸರ್ಕಾರದಲ್ಲಿ ನಾನು ಅರಣ್ಯ ಸಚಿವನಾದ ಮೇಲೆ ಅರಣ್ಯ ಅಭಿವೃದ್ಧಿ ಮಾಡಲಿಕ್ಕೆ ಅದರಲ್ಲಿ ವಿಶೇಷವಾಗಿ ನಾವು ನೋಡ್ತಾ ಇದ್ದೇವೆ. ಏನು 5 ಕೋಟಿ 48 ಲಕ್ಷ ಸಸಿ ಹೋದ ವರ್ಷ ನೆಟ್ಟಿದ್ದೇವೆ. 5 ಕೋಟಿ ನೆಡ್ತೀವಿ ಅಂತ ಹೇಳಿದ್ದೆ ನಾನು. ಆಡಿಟ್ಟು ಮಾಡಿಸ್ತಾ ಇದ್ದೇನೆ ಎಲ್ಲ ಕಡೆ. ಇವತ್ತು ಅನೇಕ ಕಡೆ ಪರಿಸರ ಇಲಾಖೆಯಲ್ಲಿ ಭಾಳಷ್ಟು ಸುಧಾರಣೆ ಬದಲಾವಣೆಗಳು ನಾವು ತಂದಿದ್ದೇವೆ. ಆದರೆ ಇವತ್ತು ಇದೆ ನಮ್ಮ ಎದುರುಗಡೆ ಸವಾಲಿದೆ, ದೊಡ್ಡ ದೊಡ್ಡದು ಅತಿಕ್ರಮಣ ತೆರವು ಮಾಡುವಂಥದ್ದು. ಆದರೆ ನಮ್ಮ ಸರ್ಕಾರದ ಏನೊಂದು ನೀತಿ ಇದೆ, ಬಡವರಿಗೆ ತೊಂದರೆ ಆಗದ ರೀತಿಯಲ್ಲಿ, ಶೋಷಿತರಿಗೆ ತೊಂದರೆ ಆಗದ ರೀತಿಯಲ್ಲಿ 3 ಎಕರೆಗಿಂತ ಕಡಿಮೆ ಇದ್ದಂಥವರಿಗೆ ನಾವು ತೊಂದರೆ ಕೊಡಬಾರ್ದು ಅನ್ನುವಂಥ ಸೂಚನೆ ಕೊಟ್ಟಿದ್ದೇನೆ. ಯಾರ್ಯಾರು ಅತಿ ಶ್ರೀಮಂತರು ದೊಡ್ಡ ಮಟ್ಟದಲ್ಲಿ ದೊಡ್ಡ ಒತ್ತುವರಿದಾರರು ಯಾರು ಮಾಡಿದ್ದಾರೆ ಅಂಥವ್ರು ಒತ್ತುವರಿ ತೆರವುಗೊಳಿಸಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಆ ದೃಷ್ಟಿಯಿಂದ ಇವತ್ತು ನಾವು ಕಾರ್ಯ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಇಲಾಖೆಯಲ್ಲಿ ಸುಮಾರು ನೇಮಕಾತಿನೂ ನಾನು ಮಾಡಿಸಿದ್ದೇನೆ. 300 ಜನರಿಗೆ ಹೊಸದಾಗಿ ಸರ್ಕಾರಿ ನೌಕರಿಯಲ್ಲಿ ನೇಮಕಾತಿ ಮಾಡಿದ್ದೇವೆ. 540 ಹೊಸ ನೇಮಕಾತಿ ಮಾಡಲಿಕ್ಕೆ ನಾವು ಈಗಾಗಲೇ ಇವತ್ತು ಅಧಿಸೂಚನೆ ಹೊರಡಿಸಿದ್ದೇವೆ. ಇಡೀ ಬೆಂಗಳೂರಿನಲ್ಲೇ ಸಾವಿರಾರು ಕೋಟಿ ರೂಪಾಯಿ ಇವತ್ತೇನು ಜಮೀನು ಬೆಲೆ ಬಾಳುವಂಥ ಜಮೀನು ಒತ್ತುವರಿ ಆಗಿತ್ತು, 17 ಎಕರೆ ಜಮೀನು ಇವತ್ತು ಅದು 500 ಕೋಟಿ ಬೆಲೆ ಬಾಳುವಂಥದ್ದು, ಅದು ಮರುವಶ ಪಡಿಸ್ಕೊಂಡಿದ್ದಾವೆ. HMT ಜಮೀನೇನಿತ್ತು ಅದು ಅರಣ್ಯ ಇಲಾಖೆ ಜಮೀನೇ, ಖಾಲಿ ಇದ್ದಂಥ 280 ಎಕರೆ ಇದೆ. ಆ ಜಮೀನು ರಿಯಲ್ ಎಸ್ಟೇಟ್ಗಳಿಗಾಗಲಿ ಅಥವಾ ಯಾವುದೇ ಇವತ್ತು ಮಧ್ಯವರ್ತಿಗಳಿಗೆ, ಇವತ್ತು ಯಾರು ಭೂಮಿ ಲೂಟಿ ಹೊಡೆಯುವಂಥವರಿಗೆ ಕೊಡಲಿಕ್ಕೆ ಬಿಡೋದಿಲ್ಲ. ಅದು ಬ್ಯಾಂಗ್ಳೂರಿನಲ್ಲಿ ಲಂಗ್ ಸ್ಪೇಸ್ ಮಾಡಲಿಕ್ಕೆ ಒಂದು ಯೋಜನೆ ರೂಪಿಸಬೇಕು ಅಂತ ಈಗಾಗಲೇ ನಾನು ಹೇಳಿದ್ದೇನೆ. ಹೀಗಾಗಿ ಅನೇಕ ರೀತಿ ಪಕ್ಷಕ್ಕೆ ಮತ್ತು ಜನರಿಗೆ, ರಾಜ್ಯಕ್ಕೆ ಹಿತ ಆಗುವಂಥ ರೀತಿಯಲ್ಲಿ ನಾವು ಕ್ರಮವನ್ನು ತೆಗೆದುಕೊಳ್ತಾ ಇದ್ದೇವೆ.